ಎಸ್ಪೆಷಲಿ ವಕ್ಫ್ ಬಗ್ಗೆ ಮೊದಲ ಧ್ವನಿ ಎತ್ತಿ ತುಂಬಾನೇ ಒಳ್ಳೆ ರೀತಿ ಎಲ್ಲರಿಗೂ ಕೂಡ ಅನುಕೂಲಕರವಾದ ಒಂದು ವಾತಾವರಣ ಮತ್ತು ಪ್ರತಿಭಟನೆಗೆ ಇಳಿದಿದ್ರಿ. ಆದ್ರೆ ಇದರ ಒಂದು ವಿಚಾರದಲ್ಲಿ ಎರಡು ಬಣಗಳಾಗಿರುವಂತದ್ದು ಸಾಕಷ್ಟು ಗೊಂದಲಗಳಿಗೆ ಕಾರಣವಾಗಿದೆ ಬಿಜೆಪಿ ಕಾರ್ಯಕರ್ತರು.
ಸರ್, ನಾವು ಬಣ ಅಂತ ಅನ್ನೋದಿಲ್ಲ, ನಾವು ಭಾರತೀಯ ಜನತಾ ಪಾರ್ಟಿಯ ಪರವಾಗಿನೇ ಮಾಡ್ಲಕತ್ತೀವಿ. ನಾವು ನಮ್ಮ ಹೋರಾಟವನ್ನು ಇವತ್ತು ನಮ್ಮ ಎಲ್ಲ ಮುಖಂಡರು, ಸಂಸದರು ಬಂದಾರೆ, ಶಾಸಕರುಗಳು ಬಂದಾರೆ, ಪ್ರಹ್ಲಾದ್ ಜೋಶಿಯವರು ಭೇಟಿಯಾಗ್ಯಾರೆ, ನಮ್ಮ ಇದಕ್ಕೆ ಬಂದು ಶೋಭಾ ಕರಂದ್ಲಾಜೆ ನಾಲ್ಕು ದಿವಸ ಅಹೋರಾತ್ರಿ ಧರಣಿ ಮಾಡ್ಯಾರ. ನಮ್ಮ ಪಾರ್ಲಿಮೆಂಟ್ ಜಾಯಿಂಟ್ ಕಮಿ ಕಮಿಟಿ ಚೇರ್ಮನ್ ಬಿಜಾಪುರ ಬಂದು ನಮ್ಮ ಹೋರಾಟದ ಭಾವನೆಗಳನ್ನು ತಿಳ್ಕೊಂಡಾರೆ. ಅದಕ್ಕೆ ನಮ್ಮ ಹೋರಾಟ ಇದೆ. ಯಾರ ವಿರುದ್ಧ ನಾವೇನು ನಾವೇನು ಯತ್ನಾಳ್ ಸಲುವಾಗಿ ಏನು ವೈಭವೀಕರಣ ಮಾಡ್ಲಕ್ಕೆ ನಾವು ಯಾವ ರ್ಯಾಲಿ ಮಾಡ್ತಾ ಇಲ್ಲ, ಸಂಖ್ಯೆ ತೋರಿಸಿ ನಮ್ಮ ಶಕ್ತಿ ತೋರಿಸ್ತಾ ಇಲ್ಲ. ನಮ್ಮ ಹೋರಾಟ, ನಮ್ಮ ಎಲ್ಲ ಟೀಮ್ ಹೋರಾಟ ಬರೇ ವಕಫ್. ಅದನ್ನ ಬಿಟ್ಟು ಮತ್ತು ಏನು ಮೂಡಾದಲ್ಲಿ ಏನಾಗಿದೆ ಮತ್ತು ವಾಲ್ಮೀಕಿ ಹಗರಣದಲ್ಲಿ ನೂರ ಎಂಬತ್ತೇಳು ಕೋಟಿ, ಎಸ್ ಸಿ ಎಸ್ ಟಿ ಜನ ಸಿಗುವಂಥ ಇಪ್ಪತ್ನಾಲ್ಕು ಸಾವಿರ ಕೋಟಿ ರೂಪಾಯಿ ಡೈವರ್ಟ್ ಮಾಡಿದ್ರು. ಇದನ್ನು ಬಿಟ್ಟರೆ ನಾವು ಯಾವ ಶಬ್ದನೂ ಮಾತಾಡೋದಿಲ್ಲ. ನೀವು ಉಳಿದ ಯಾವ ಪ್ರಶ್ನೆಗಳನ್ನು ನೀವು ಕೇಳಬೇಡ.
ಅಲ್ಲ, ಎಸ್ಪೆಷಲಿ ಇದನ್ನು ಹೊರತುಪಡಿಸಿ ಸರ್, ಈಗಾಗಲೇ ತಾವು ಸ್ಪಷ್ಟೀಕರಣ ಕೊಟ್ಟಿದ್ದೀರಿ ಬಸವಣ್ಣನವರ ವಿಚಾರಕ್ಕೆ ಸಂಬಂಧಪಟ್ಟಂತೆ. ಆದ್ರೆ ಅದು ಒಂದು ಲೈನ್ ತಮ್ಮ ಹೆಸರಲ್ಲಿನೇ ಬಸ ಬಸವಣ್ಣ ಅಂತ ಇರುವಂತದ್ದು ಮತ್ತು ಅವರ ಪಕ್ಕ ಅನುಯಾಯಿ ಆಗಿದ್ದಂಥವ್ರು. ಆದ್ರೆ ನೀವು ಒಂದು ಮಾತಾಡಿದ ಮಾತನ್ನ ಇಟ್ಕೊಂಡು ಸಾಕಷ್ಟು ಪ್ರಮಾಣದಲ್ಲಿ ಟೀಕಾ ಪ್ರಹಾರಗಳು ಶುರು ಆಗ್ತಾ ಇದ್ವು.
ಅವು ನಡೀತಾವ್ರಿ, ಒಮ್ಮೆ ಚರ್ಚೆ ಆಗ್ಬೇಕಾಗ್ತೈತಿ. ಒಮ್ಮೊಮ್ಮೆ ಯಾವುದೇ ಒಂದು ವಿಷಯ ಮುಚ್ಚಿಟ್ಟಿರ್ತಾರಲ್ಲ, ಅದು ಓಪನ್ ಆಗ ಓಪನ್ ಅಪ್ ಆಗ್ಬೇಕು. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರದ್ದು ಅವರ ಜೀವನದ ಬಗ್ಗೆ ಯಾರು ಇಷ್ಟು ದಿವಸ ಚರ್ಚೆ ಆಗಿತ್ತೇನ್ರಿ ದೇಶನಾಗ? ಯಾವ ಬಾಬಾ ಸಾಹೇಬ್ ಅಂಬೇಡ್ಕರ್ ಸಂವಿಧಾನ ಬರ್ದಂಥ ಪುಣ್ಯಾತ್ಮಕ ದಿಲ್ಲಿ ಒಳಗೆ ಒಂದು ನೂರು ಬಾಯ್ ನೂರು ಫೂಟ್ ಅವ್ರ ಅಂತ್ಯಕ್ರಿಯೆ ಮಾಡ್ಲಿಕ್ಕೆ ಜಾಗ ಕೊಡೋರ್ದು ಅಯೋಗ್ಯ ನನ್ನ ಮಕ್ಳು ಇವಾಗ ನಮಗೇನು ಹೇಳ್ತಾರೆ? ಬಾಬಾ ಸಾಹೇಬ್ ಅಂಬೇಡ್ಕರ್ ಅವಾಗ ಹೇಳ್ಯಾರ, ಕಾಂಗ್ರೆಸ್ ಅಂದ್ರೆ ಬೆ ಉರಿಯುತ್ತಿರೋ ಬೆಂಕಿಯ ಮನೆ. ಕಾಂಗ್ರೆಸ್ ನನ್ನ ದಲಿತ ಬಂಧುಗಳನ್ನ ಹೇಳ್ತೀನಿ, ನೀವು ಯಾರು ಕಾಂಗ್ರೆಸ್ ಹೋಗ್ಬೇಡ್ರಿ ಅಂತ ಹೇಳಿದವರು ಬಾಬಾ ಸಾಹೇಬ್ರು. ಇದು ಯಾರು ಯಾರು ಗೊತ್ತಿತ್ತಾ? ಅವ್ರಿಗೆ ಭಾರತ ರತ್ನ ಕೊನೆ ತನಕ ಕೊಡಲಿಲ್ಲ. ಇಲ್ಲಿ ಈ ದೇಶನಾಗ ಮೊರಾರ್ಜಿ ಭಾಯ್ ದೇಸಾಯಿ ಸರ್ಕಾರ ಬಂದ ಮ್ಯಾಗನೇ ಅವ್ರು ಭಾರತ ರತ್ನ. ಇಂದಿರಾ ಗಾಂಧಿ ತಾನೇ ತಗೊಂಡಳು, ನೆಹರು ಅಂತ ತಾನೇ ಕೊಳ್ಳಗ ಹಾರ ಹಾಕೊಂಡು ಚಪ್ಪಾಳೆ ಹೊಡ್ಕೊಂಡು ಭಾರತ ರತ್ನ ಅಂತ ರಾಜೀವ್ ಗಾಂಧಿ ತಾನೇ ತಗೊಂಡ್ರು. ಇನ್ನೊಂದು ಐದು ವರ್ಷ ಬಂದಿದ್ದು ಸೋನಿಯಾ ಗಾಂಧಿ ತೊಗೊಂಡ್ಬಿಡ್ತಿದ್ರು ಭಾರತ ರತ್ನ.
ಸನಾತನಿಗಳನ್ನ ಓಲೈಸೋದಕ್ಕೋಸ್ಕರ ಈ ರೀತಿ ಮಾತಾಡೋದು ಸರಿಯಲ್ಲ ಅನ್ನೋ ಮಾತನ್ನ ಮಾತೆ ಗಂಗಾದೇವಿ
ಸನಾತನ ಧರ್ಮ ನಮ್ಮ ನಮ್ಮ ದೇಶದ ಸಂಸ್ಕೃತಿ. ನಾವು ಸನಾತನ ಬಿಟ್ಟು ಈ ಹಿಂದೂ ಧರ್ಮ ಇಲ್ಲ, ಲಿಂಗಾಯತರಿಲ್ಲ, ವೀರಶೈವರಿಲ್ಲ, ಎಲ್ಲರೂ ಈ ಭೂಮಿಯ ನೆಲದಲ್ಲಿ ಮಣ್ಣಿನಲ್ಲೇ ಸನಾತನ ಇದೆ. ಕುಂಕುಮ ಹಚ್ಕೋದಕ್ಕೆ ವಿಭೂತಿ ಇದೆ, ವಿಭೂತಿ ಏನದು? ಗೋವಿನ ಇದು ಇಲ್ರಿ, ಅದು ಸನಾತನ. ಗೋಪೂಜೆ ಮಾಡ್ಬೇಕಂದಿದ್ದು ಸನಾತನ. ಲಿಂಗಾಯತರೇನು ಬೇರೆ ಮಾಡ್ತಾರೇನ್ರಿ? ಇದೇ ಆಕಳದೇ ಗೋ ವಿಭೂತಿ ಹಚ್ಕೋತಾರಿಲ್ಲ. ನಾನು ಸಾವಿರ ಆಕಳದವ ನನ್ನ ಬಲ್ಲಿ, ನಾನು ವಿಭೂತಿ ತಯಾರು ಮಾಡ್ತೀನಿ. ಇವರಂತ ಅಯೋಗ್ಯ ಮಕ್ಕ ಮಕ್ಕಳಿಗೆ ಅಂಜಿ ನಾನು ನಡೆಯವಲ್ಲ. ನಾವು ಬಸವಣ್ಣ ಪರವಾಗಿದ್ದೀವಿ, ಬಸವಣ್ಣವ್ರ ವಿಚಾರನಾಗ ಇದ್ದೀವಿ. ಏನು ಬಸವಣ್ಣ ಹೇಳ್ಯಾರ ಅಸ್ಪೃಶ್ಯತೆ ವಿರುದ್ಧ ಹೋರಾಟ ಮಾಡ್ಲಕತ್ತೀವಿ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ನಾನು ಆದರ್ಶ ಪುರುಷ ತಿಳ್ಕೊಂಡೀನಿ. ಮತ್ತೇನು
ಬಸವಣ್ಣನವ್ರ ಬಗ್ಗೆ ನೀವು ಹೇಳಿದ ಮಾತು ಇವು ಕೂಡ ಅದಕ್ಕೆ ದೃಢವಾಗಿದ್ದೀರಿ ಸರ್ ತಾವು.
ಎಷ್ಟು ಸಲ ಕೇಳ್ತೀರಿ ನೋಡೋಣ, ಸಾಕಾಗಿ ಹೋಯ್ತು.
ಸರಿ.